ಬ್ಯಾಂಕಿನ ಮಾಹಿತಿ ಕೊಟ್ಟಿದ್ದು ಎಲೆಕ್ಷನ್ ಡಿಕ್ಲೇರ್ ಆಗಿದೆ, ಅದ್ರ ಬಗ್ಗೆ ಏನು ಅಂತ ಒಂದು.
ನಾವು ಬರೀ ಇದು ಹೈಕೋರ್ಟ್, ಮಾನ್ಯ ಹೈಕೋರ್ಟಿಗೆ ನಿರ್ದೇಶನ ಕೊಟ್ಟಿದೆ. ಹೈಕೋರ್ಟ್ಗೆ ನಾನು ಈಗಾಗಲೇ ವರದಿಯನ್ನು ಕೊಟ್ಟಿದ್ದೀನಿ. ಅವರು ಕೇಳಿದ್ದಾರೆ, ನೀವು ನಮ್ಮ 4 ತಿಂಗಳೊಳಗಡೆ ಮಾಡಬೇಕು ಅಂತ ನಿರ್ದೇಶನ ಇತ್ತು. 29/1ರಲ್ಲಿ ಹೈಕೋರ್ಟ್ ಸಿಂಗಲ್ ಬೆಂಚ್ ನಿರ್ದೇಶನ ಕೊಟ್ಟಿದೆ, ಜಡ್ಜ್ಮೆಂಟ್ ಆಗಿದೆ. ಆ ಜಡ್ಜ್ಮೆಂಟ್ ಪ್ರಕಾರ ನಾವು 4 ತಿಂಗಳು ಅಂದರೆ ಮೇ 28ರೊಳಗಡೆ DCC ಬ್ಯಾಂಕನ್ನು ಎಲೆಕ್ಷನನ್ನು ಮುಗಿಸ್ಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಈ ಹೈಕೋರ್ಟ್ ಚೀಫ್ ಜಸ್ಟಿಸ್ ಮುಂದೆ ಒಂದು ಕಂಟೆಂಪ್ಟ್ ಕೇಸ್ ನಡೀತಾ ಇದೆ. DC ಅವ್ರ ಮೇಲೆ ಕಂಟೆಂಪ್ಟ್ ಇದೆ, ಯಾಕೆ ಇನ್ನೂ ಮಾಡಿಲ್ಲ? ಆ ಕಂಟೆಂಪ್ಟ್ ಕೇಸ್ಗೆ ಏನಾಗಿದೆ, ಇದ್ರ ಮಧ್ಯೆ ಇನ್ನೆರಡು ಕೇಸ್ ಬಂದುಬಿಟ್ಟಿತ್ತು. ಆ DCC bank ವಿಚಾರದಲ್ಲಿ ನಿಮ್ಗೆ ಗೊತ್ತಿರೋಂಗೆ 2 ಜಿಲ್ಲೆಗೆ ಸಂಬಂಧಪಟ್ಟಂಥ ಇದು 2 ಹೊಸ ತಾಲೂಕುಗಳು ನಿರ್ಮಾಣ ಆಯಿತು, ಚೇಳೂರು ಮತ್ತು ಮಂಚೇನಹಳ್ಳಿ. ಅದರ ಬಗ್ಗೆ ಮತ್ತು ಇವರು ಲಾಸ್ಟ್ ಟೈಮು ಇದು ಮಾಡುವಾಗ ಏನು ವೋಟರ್ ಲಿಸ್ಟ್ ಮಾಡೋಕ್ಕೆ ಈಗ ಇರ್ತಕ್ಕಂಥ 2 ಸಹಕಾರಿ ಸಂಘಗಳಿದ್ದಲ್ಲ, ಆ ಸಹಕಾರಿ ಸಂಘಗಳನ್ನ ತೆಗೆದು ಅವೆರಡನ್ನು ಸೇರಿಸಿದ್ರು. ಇದನ್ನು ಚಾಲೆಂಜ್ ಮಾಡಿ ಹೈಕೋರ್ಟಿಗೆ ಇನ್ನೆರಡು ಕೇಸ್ ಇದೆ. ಈ 4 ಕೇಸ್ ಇದ್ದಿದ್ದರಿಂದ ನಾವು ಅದನ್ನು ಏನಾಗ್ಬೋದು ಅಂತ ಕಾಯ್ತಾ ಇದ್ದೋ. ಆಮೇಲೆ ನನಗೆ 4 ತಿಂಗಳೊಳಗಡೆ ಮುಗಿಸ್ಲೇಬೇಕು. ಆ ಕಾರಣಕ್ಕಾಗಿ ಮೊನ್ನೆ ನಾನು 14ನೇ ತಾರೀಕು ನೋಟಿಫಿಕೇಷನನ್ನು ಹೊರಡಿಸಿ ಈಗಾಗಲೇ ನಾವು ಇದು ಹೈಕೋರ್ಟಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಒಂದು ಅದು ಫೈನಲ್ ಆಗುತ್ತೆ, ಮತ್ತೆ ಚೇಂಜಸ್ ಆಗುತ್ತೆ.
ಹೈಕೋರ್ಟ್ ಏನು ನಿರ್ದೇಶನ ಕೊಡ್ತಾರೆ ಹಂಗೆ ಮಾಡಿ ನಾವು ಅವ್ರಿಗೆ ಪ್ರೋಗ್ರಾಮ್ ಕೊಟ್ಟಿದ್ದೀವಿ ಅಷ್ಟೇ.
ಅದು ಯಾವ್ಯಾವ ಡೇಟ್ ಎಲ್ಲ ಕೊಟ್ಟಿದ್ದೀವಿ.
ನಾವು ಕೊಡೋಕ್ಕೆ ಬರೋಲ್ಲ, RO ಕೊಡ್ತಾರೆ, ರಿಟರ್ನಿಂಗ್ ಆಫೀಸರ್.
ಅವ್ರು ಕೊಟ್ಟಿದ್ದಾರೆ, ನಮಗೆ ಡೇಟ್ ಬಂದಿಲ್ಲ, ನಮ್ಗೆ ನೋಟಿಸ್.
ಒಂದು ಡೇಟ್ ಫಿಕ್ಸ್ ಮಾಡಿದ್ದೀವಿ, ಅದು ಆ ಡೇಟ್ ಫಿಕ್ಸ್ ಮಾಡಿ ನಾವೇ ಫಿಕ್ಸ್ ಮಾಡಿಕೊಟ್ಟಿದ್ದೀವಿ. ಬಟ್ ಪ್ರೋಗ್ರಾಮ್ ಕೊಡಬೇಕಲ್ಲ, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ RO ಕೊಡ್ತಾರೆ, RO ಕೊಡ್ತಾರೆ.
ಅದಾರು
ನಾವು ಯಾವಾಗ ಯಾವಾಗ ಏನಾಗಬೇಕು ಅಂತ ಆ ಪ್ರೋಗ್ರಾಮನ್ನು ಕೊಟ್ಬಿಟ್ಟಿದ್ದೀವಿ ಯಾರಿಗೆ, ಹೈಕೋರ್ಟ್ಗೆ, ಯಾವಾಗ ಯಾವಾಗ ಏನೇನು ಆಗಬೇಕು ಅಂತ. ಯಾಕೆಂದರೆ ಅದು ಹಿಂದೆ ಪೂರ್ವದಲ್ಲೇ ಒಂದಷ್ಟು ಕೆಲಸಗಳಾಗಬೇಕು, ಡೆಲಿಗೇಟ್ಸ್ ಆಗಬೇಕು, ವೋಟರ್ ಲಿಸ್ಟ್ ರೆಡಿ ಮಾಡಬೇಕು, ಡ್ರಾಫ್ಟ್ ಆಗಬೇಕು, ಇವೆಲ್ಲ ಆಗಬೇಕಲ್ಲ. ಇವೆಲ್ಲ ನಾವು ಮಾಡಿಕೊಡ್ಬೇಕು ಅವ್ರಿಗೆ, ಇಂತಿಂಥ ಡೇಟಿಗೆ ಇವೆಲ್ಲ ಆಗಬೇಕು ಅಂತ ಹೇಳ್ತೀವಿ ನಾವು. But calendar of events RO ಕೊಡ್ತಾರೆ.
ಅದು ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ.
ಹೈಕೋರ್ಟ್ ಏನು ಹೇಳುತ್ತೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕೆಂದರೆ ಇನ್ನೆರಡು ಕೇಸ್ ನಡೀತಾ ಇದೆ, ಅದೇ ನಿಮ್ಗೆ ಹೇಳಿದ್ನಲ್ಲ. ಹಂಗಾಗಿ ನಮಗೂ ಒಂದು ತಿಂಗಳು ಕಾಯಬೇಕಾಯ್ತು. ನಾನು ಆಗೋಗುತ್ತೆ ಆಗೋಗುತ್ತಲ್ಲ, ಅದೇನು ನೋಡಿಕೊಂಡೇ ಒಂದೇ ಸರಿ ಮಾಡೋಣ ಅಂತ ಒಂದು ತಿಂಗಳಾಗೋಯ್ತು ನಾನು ಕಾಯ್ದು. 29/1ರಿಂದ ನಂಗೆ 7ಕ್ಕೆ ಸಿಕ್ತು ಆರ್ಡ್ರು. ನಾನು ಮಾರ್ಚ್ ಒಳಗಡೆ 14 ಒಳಗಡೆ ಮಾಡಲೇಬೇಕಾಗಿತ್ತು. ನಾನು ಒಂದು ತಿಂಗಳು ಕಾಯ್ದೆ ನಾನು, ಇಲ್ಲಾಂದರೆ ಅದು DC contempt ಇರೋದ್ರಿಂದ. ಸೊ I announced it.
ಜೊತೆಗೆ ಅಕ್ರಮಗಳು ಕೇಳಿ ಬರ್ತಿದೆ ಸರ್, ತುಂಬ ಎಲ್ಲ FIRಗಳು ಆಗ್ತಾ ಇದೆ. ನಿಮ್ಮ ವ್ಯಾಪ್ತಿ ಬರುತ್ತಲ್ಲ?
ಅದು ಬೇರೆ, ನಮ್ಮ ವ್ಯಾಪ್ತಿಗೆ ಬರೋಲ್ಲ, ನಮ್ಮದು ಚುನಾವಣೆ, ಅವ್ರ ಇಲಾಖೆಗೆ ಸಂಬಂಧಪಟ್ಟಿದ್ದು ಅದಷ್ಟೇ.
ಅವ್ರ ವ್ಯಾಪ್ತಿ ಬಂದಿದೆ.